ಇದು ನೀವೆಲ್ಲ ಅನುಭವಿಸ್ತಾ ಇರೋ ಹಾಗೆ this is an era of pandemics. ರೋಗದಲ್ಲಿ ಮೂರು ವಿಧ ಹೇಳ್ತಾರೆ, ಎಪಿಡೆಮಿಕ್ಕು, ಎಂಡೆಮಿಕ್ಕು ಮತ್ತು ಪ್ಯಾಂಡಮಿಕ್ ಅಂತ ಹೇಳಿ. ನಮ್ಮ ಮೈಕ್ರೋಬಯಾಲಜಿಸ್ಟ್ ಜಗದೀಶ್ ಅವರು ಇದ್ದಾರೆ, ಗೊತ್ತಿರೋ ಅವರೇ, ಅವರು ಒಪ್ಕೋಬಹುದು. ಪ್ಯಾಂಡಮಿಕ್ಗಳ ಎರ ಮನುಷ್ಯರಿಗೂ ಹೌದು, ಪ್ರಾಣಿಗಳಿಗೂ ಹೌದು. ಇದು ಅಡಿಕೆಯ ಲೀಫ್ ಸ್ಪಾಟಿನ ಹಬ್, ಇದು ಆ ಪ್ಯಾಂಡಮಿಕ್ಕಿನ ಹಬ್. ಈ ಸನ್ನಿವೇಶದಲ್ಲಿ ಕೃಷಿಕರಿಗಾಗಿ Ayurveda ಹೇಳುವಂಥ ಕನ್ಸೆಪ್ಟನ್ನು ನೀವೇನು ಮತ್ತೆ ಇಂಟ್ರೊಡ್ಯೂಸ್ ಮಾಡಿದ್ದೀರಿ, ಇದು ನಿಜಕ್ಕೂ ಅರ್ಥಪೂರ್ಣವಾದದ್ದು ಹಾಗೂ ಶ್ಲಾಘನೀಯವಾದದ್ದು. ಇದೇ ರೀತಿಯಾದಂಥ ಸನ್ನಿವೇಶ ಎರಡು ಸಾವಿರದಿಂದ ಎರಡು ಸಾವಿರದ ಐದು ಆರರವರೆಗಿತ್ತು. ಯಾಕಿತ್ತು? ಪ್ಯಾಂಡಮಿಕ್ಕಿಂದಲ್ಲ. ಅಡಿಕೆಯ ಮಾನ ಸುಮಾರು ಮೂರು ಪಟ್ಟು ನಾಲ್ಕು ಪಟ್ಟು ಕುಸಿದು ಹೋದಾಗ ಪರ್ಯಾಯವಾಗಿ ರೈತರು ಅವಲಂಬಿಸಲಿಕ್ಕೆ ಸಾಧ್ಯ ಇರುವಂಥ ಬೆಳೆಗಳ ಬಗ್ಗೆ ಚರ್ಚೆಗಳು ಸಾಕಷ್ಟು ನಡೆದಿತ್ತು. ಸಫೇದ್ ಮುಸ್ಲಿ, ಆಮೇಲೆ ತುಳಸಿಗೆ ಸಂಬಂಧಪಟ್ಟ ಯಾವುದು ಸ್ಟೀವಿಯಾ, ಅನೇಕ ಬೆಳೆಗಳು ಇಂಟ್ರೊಡ್ಯೂಸು ಆಗಿದ್ವು. ಕೆಲವು ಕೆಲವು ಜನ ಸಕ್ಸಸ್ ಅನ್ನು ಕೂಡ ಪಡೆದಿದ್ರು. ಅಡಿಕೆಗೆ ಮಾನ ಬಂದ ನಂತರ ಅದು ಮತ್ತೆ ಹಿನ್ನೆಲೆಗೆ ಹೋಯಿತು. ಈಗಷ್ಟೇ ಡಿ ಎಫ್ ಅವರು ಹೇಳಿದ್ರು, ಆಲ್ಮೋಸ್ಟ್ ಎರಡು ಸಾವಿರ ಕೋಟಿ ದೊಡ್ಡ ಇಂಡಸ್ಟ್ರಿ ಇವತ್ತು Ayurveda ಫಾರ್ಮಸಿ, ಆಯುರ್ವೇದಕ್ಕೆ ಸಂಬಂಧಪಟ್ಟಂತ ಔಷಧಿಯ ಇಂಡಸ್ಟ್ರಿಯ ಸೈಜ್ ಏನಿದೆ ಎರಡು ಸಾವಿರ ಕೋಟಿಯನ್ನ ಮೀರಿ ಹೋಗ್ತಾ ಇದೆ. ಈಗ ತೇರು ಹೋಗ್ತಾ ಇರಬೇಕಾದ್ರೆ ಆ ತೇರಲ್ಲಿ ಯಾರು ಹತ್ಕೊಳ್ಳೋದಿಲ್ವೋ, ವೈಭವ ವೈಭವೋಪೇತ ತೇರು, ಅದರಲ್ಲಿ ಮೆರವಣಿಗೆ ಆಗ್ತಾ ಇದೆ, ವೈಭವ ಇದೆ, ಜನ ಇದ್ದಾರೆ, ಎಲ್ಲ ಹೋಗ್ತಾ ಇದ್ದಾರೆ, ಅದರಲ್ಲಿ ಹತ್ಕೊಳ್ಳದೆ ಹೋದವ್ರು ಮೂರ್ಖರಾಗ್ತಾರೆ. ಹಾಗೆ ಎರಡ್ ಸಾವಿರ ಕೋಟಿ ಯಾ ಬ್ಯಾಂಡ್ ವ್ಯಾಗನ್ ಏನು ಹೋಗ್ತಾ ಇದೆಯಲ್ಲ, ಅದನ್ನ ಈಗ ಹತ್ಕೊಂಡ್ರೆ as an investor, as a stakeholder, ನಾವು ಹತ್ಕೊಳ್ಳುವಂತ ಟೈಮ್ ಇದೆ. ಹತ್ಕೊಳ್ಳದಿದ್ರೆ ಇನ್ಯಾರೋ ಹತ್ಕೊಳ್ತಾರೆ. ಅದರ ಜೊತೆಗೆ ಮತ್ತೊಮ್ಮೆ ಪ್ಯಾಂಡಮಿಕ್ ನಮ್ಮ ಆರ್ಥಿಕವಾದ ಅಸ್ತಿತ್ವವನ್ನ ಅಲುಗಾಡಿಸ್ತಾ ಇದೆ. ಈಗ ಎರಡು ನಾಲ್ಕು ವರ್ಷದಿಂದ ಕೋವಿಡ್ ಹೇಗೆ ನಮ್ಮ ಸ್ವಂತ ಅಸ್ತಿತ್ವವನ್ನ ಅಲ್ಲಾಡಿಸಿತ್ತು, ಹಾಗೆ ಈಗ ಲೀಫ್ ಸ್ಪಾಟ್ ಏನಿದೆ, ಈ ಎಲೆ ಚುಕ್ಕಿ ರೋಗ ಹೇಳುವಂಥದ್ದು, ನಮ್ಮ ನಾಲ್ಕು ಐದು ವರ್ಷಗಳ ಇನ್ನು ಶಾರ್ಟ್ ಭವಿಷ್ಯವನ್ನು, ಶಾಶ್ವತವಾಗಲ್ಲ, ಯಾವುದೇ ಪ್ಯಾಂಡಮಿಕ್ಕು ಶಾಶ್ವತವಾಗಿರೋದಿಲ್ಲ, ಇನ್ನೊಂದು ಐದು ವರ್ಷ ಬದುಕಬೇಕಲ್ಲ ನಾವು, ಅದಕ್ಕೆ ನಾವು ಈಗ ಗಂಭೀರವಾಗಿ ಯೋಚನೆ ಮಾಡುವಂಥ ಸನ್ನಿವೇಶವನ್ನು ಕೂಡ ನಿರ್ಮಾಣ ಮಾಡಿದೆ. ಈ ಸಂದರ್ಭದಲ್ಲಿ ಉಪಬೆಳೆಗಳ ಬಗ್ಗೆ ವಿಶೇಷ ಗಮನ ಹರಿಸಲೇಬೇಕಾಗಿದೆ. ಅದರಲ್ಲೂ ಕೂಡ ಔಷಧೀಯ ಸಸ್ಯಗಳ ಬಗ್ಗೆ ಗಂಭೀರವಾದ ಚಿಂತನೆಗಳನ್ನು ಮಾಡಲೇಬೇಕಾಗಿದೆ. ಯಾಕಂದ್ರೆ ಮೂರ್ನಾಲ್ಕು ಕಾರಣಗಳು, ನೀವು ಅನೇಕ ಔಷಧೀಯ ಸಸ್ಯಗಳನ್ನು ತೆಗೆದುಕೊಂಡ್ರೆ ಯಾವುದೂ ಕೂಡ ದೀರ್ಘಕಾಲೀನವಾಗಿ ಬೆಳೆ ಕೊಡುವಂಥದ್ದಲ್ಲ, ಅತ್ಯಂತ ಬೇಗ ನಾಲ್ಕು ಐದು ತಿಂಗಳಲ್ಲಿ ಬೆಳೆಯನ್ನು ಕೊಡುವಂಥದ್ದು. ಜೊತೆಗೆ ಇದು ನೈಸರ್ಗಿಕವಾಗಿ ಅನೇಕ ಔಷಧೀಯ ಸಸ್ಯಗಳ ತವರು ನಮ್ಮ ಪಶ್ಚಿಮ ಘಟ್ಟ. ನ್ಯಾಚುರಲ್ ಹ್ಯಾಬಿಟ್ಯಾಟ್ ನಮಗೆ ಅನೇಕ ಸಸ್ಯಗಳಿಗಷ್ಟೇ ಡಿ ಎಫ್ ಅವರು ಪ್ರಸ್ತಾಪ ಮಾಡಿದ್ರು. ನಮ್ಮಲ್ಲಿ ನೈಸರ್ಗಿಕವಾಗಿದ್ದಂಥ ಅವ್ರ ಸಸ್ಟೈನಬಿಲಿಟಿ ಸಮಸ್ಯೆಯನ್ನು ಹೇಳಿದ್ರಲ್ಲ, ಇದನ್ನು ನಾನು ಕೂಡ ವೈಯಕ್ತಿಕವಾಗಿ ಕಂಡುಕೊಂಡಿದ್ದೇನೆ. ಏಕನಾಯಕನ ಬೇರು ಎಕ್ಸ್ಪ್ಲಾಯ್ಟೇಷನ್ ಎಷ್ಟಾಗಿದೆ ಅಂದ್ರೆ ಈಗ ನಿಮ್ಗೆ ಸಿಗೋದಿಲ್ಲ ಕಾಡಲ್ಲಿ. ಟಿನೋಸ್ಪೋರಾ ಕಾರ್ಡಿಫೋಲಿಯಾ ಅಂತ ಹೇಳಿ ಈಗ ನಾವು ಏನು ಹೇಳ್ತೀವಿ, ಅಮೃತ ಬಳ್ಳಿ. ಅಮೃತ ಬಳ್ಳಿ ಕೋವಿಡ್ ಸನ್ನಿವೇಶದಲ್ಲಿ ಅದರ ಎಕ್ಸ್ಪ್ಲಾಯ್ಟೇಷನ್ ಎಷ್ಟಾಯ್ತು ಎಕ್ಸ್ಪ್ಲಾಯ್ಟೇಷನ್ ಅಂದ್ರೆ ಇವತ್ತು ನಮ್ಮ ಬೆಟ್ಟಗಳಲ್ಲಿ ಆ, ಅಮೃತ ಬಳ್ಳಿಯನ್ನು ನೋಡೋದು ಕಷ್ಟ ಆಗಿದೆ. ಅದ್ಯಾಕೆ ಹೇಳ್ತೀರಾ, ನಮ್ಮ ಒಂದೆಲಗ ಒಂದೆಲಗ ಸಿಗೋದಿಲ್ಲ ಇವತ್ತು, ತಂಬಳಿ ಮಾಡ್ಲಿಕ್ಕೆ ಸಿಗೋದಿಲ್ಲ, ಅಷ್ಟರ ಮಟ್ಟಿಗೆ ಎಕ್ಸ್ಪ್ಲಾಯ್ಟೇಷನ್ ಆಗಿದೆ.
ವೀಡಿಸೈಡ್.
ವೀಡಿಸೈಡ್ಗಳಿಂದ ಇರ್ಬೋದು ಅಥವಾ ಅತಿಯಾದ ಎಕ್ಸ್ಪ್ಲಾಯ್ಟೇಷನ್ ಇಂದ ಇರ್ಬೋದು. ನಾನು ಈ ಮೂರ್ನಾಲ್ಕು ಬೆಳೆಗಳ ಹೆಸರನ್ನು ಯಾಕೆ ಪ್ರಸ್ತಾಪ ಮಾಡಿದೆ ಅಂದ್ರೆ, ಎಂ ಬಿ ನಾಯಕರಿದ್ದಾರೆ ಇವರೆಲ್ಲ, ನೀವು ಪ್ರತಿ ಗಿಡಮೂಲಿಕೆಗಳಲ್ಲೂ ಕೂಡ ಔಷಧಿ ಹುಡುಕೋಷ್ಟು ಪರಿಣಿತಿ ಇದ್ದು. ನಾನು ನಾಲ್ಕು ಉದಾಹರಣೆಗಳನ್ನು ಯಾಕೆ ಹೇಳಿದೆ ಅಂದ್ರೆ, ನಾವು ವಿಶೇಷವಾದಂಥ ಕಷ್ಟಪಡೋ ಅಗತ್ಯ ಇಲ್ಲ, ಇವೆಲ್ಲ ನಮ್ಮ ನೈಸರ್ಗಿಕವಾದ ಹ್ಯಾಬಿಟ್ಯಾಟ್ಗಳು. ಅನೇಕ ಇಂಥ ಸಸ್ಯಗಳನ್ನು ಬೆಳಿಲಿಕ್ಕೆ ಅವಕಾಶ ಇದೆ. ಒಂದು, ಪ್ಯಾಂಡಮಿಕ್ಕಿನ ಕಾರಣದಿಂದ ಅಡಿಕೆಗೆ ಪರ್ಯಾಯವಾಗಿ ನಮ್ಮ ಆರ್ಥಿಕ ಮಟ್ಟವನ್ನ ಸರಿದೂಗಿಸ್ಕೊಂಡು ಹೋಗ್ಬೇಕು, ನಮ್ಮ ಜೀವನ ಮಟ್ಟ ಇನ್ನು ಕೆಳಗೆ ಹೋಗಬಾರ್ದು ಹೇಳುವಂತ ಆ ಸನ್ನಿವೇಶದಲ್ಲಿ ಈ ರೀತಿಯಾದಂಥ ಚಿಂತನೆಗಳನ್ನು ಮಾಡಲೇಬೇಕಾದಂಥ ಅಗತ್ಯ ಇದೆ. ಎರಡನೇದಾಗಿ ನಮ್ಮಲ್ಲಿರುವಂಥ ವಿಪುಲವಾದ ಅವಕಾಶಗಳು. ಒಂದು, ಅತ್ಯಂತ ಫಾಸ್ಟ್ ಗ್ರೋತ್ ರೇಟ್ ಇರುವಂಥ ಒಂದು ಇಂಡಸ್ಟ್ರಿ ಆಯುರ್ವೇದಿಕ್ ಫಾರ್ಮಸಿ, ಅದರ ಜೊತೆಗೆ ನೈಸರ್ಗಿಕವಾಗಿ ನಮ್ಮಲ್ಲಿ ಬೆಳಲಿಕ್ಕಿರುವಂಥ ಅವಕಾಶ, ಅದರ ಜೊತೆಗೆ ಅನೇಕ ತಜ್ಞರ ಮತ್ತು ಸರ್ಕಾರದ ಸಹಯೋಗಕ್ಕೆ ಸಿದ್ಧವಾಗಿ ನಿಂತಹ ಸರ್ಕಾರಿ ಮತ್ತು ಸಹಯೋಗ ಸರ್ಕಾರೇತರ ಸಂಸ್ಥೆಗಳು ನಮ್ಮ ಜೊತೆಗಿದೆ. kampa ಇದೆ, nmbp ಇದೆ, ಸಿಮ್ಯಾಪ್ ಇದೆ, ಬೇಕಾದಷ್ಟು ಸಂಸ್ಥೆಗಳು. ayush ಮಿನಿಸ್ಟ್ರಿ ಕೂಡ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ಸಾಕಷ್ಟು ಹಣವನ್ನ ತೆಗೆದಿಟ್ಟಿದೆ. ಅದರ ಜೊತೆಗೆ ಕಡವೆ ಅವರು ಒಪ್ಪಬಹುದು, ನಮ್ಮ ಜಿಲ್ಲೆಯಲ್ಲಿ ಆರ್ಥಿಕ ಪ್ರಗತಿಗೆ ಬಹಳ ಅವಕಾಶಗಳಿಲ್ಲ. ಏನ್ರಿ ಎಂ ಜಿ ನಾಯ್ಕರೇ, ನೀವು ಒಪ್ತೀರಿ? ಯಾಕಂದ್ರೆ ಆ ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಉಷ್ಣ ಸ್ಥಾವರದ ಬಗ್ಗೆ ಯಾವ ರೀತಿ ಹೋರಾಟ ನಡೆದಿತ್ತು ನಿಮ್ಮದೇ ಊರಲ್ಲಿ ನೆನಪಿರ್ಬೋದು ನಿಮ್ಗೆ. ಅದೇ ರೀತಿ ಅಣು ಸ್ಥಾವರ ಇರ್ಬೋದು ಅಥವಾ ಪೊಲ್ಯೂಟಿಂಗ್ ಇಂಡಸ್ಟ್ರಿಗಳಿರ್ಬೋದು, ನೀರನ್ನ, ಗಾಳಿಯನ್ನ, ಅರಣ್ಯವನ್ನ ಆವರಿಸ್ಕೊಳ್ಳುವಂತ ಅನೇಕ ದೊಡ್ಡ ಇಂಡಸ್ಟ್ರಿಗಳಿಗೆ ಅವಕಾಶ ಇಲ್ಲ. ಹಾ, ಇದ್ದಿದ್ದೇನು ಕಡಿಮೆ ಜಾಗವನ್ನು ಬಳಸಿ ಪರಿಸರದ ಮೇಲೆ ಪರಿಣಾಮ ಮಾಡದೆ ಹೋದಂಥ I T ಅಥವಾ ಬಯೋಟೆಕ್ನಾಲಜಿ ಅಥವಾ ಈಗಷ್ಟೇ ಡಿ ಎಫ್ ಅವ್ರು ಹೇಳಿದ ಹಾಗೆ ಆಯುರ್ವೇದದ ಫಾರ್ಮಸಿ ಇಂಡಸ್ಟ್ರಿಗಳಿಗೆ ಅತ್ಯಂತ ವಿಪುಲವಾದ ಅವಕಾಶಗಳಿವೆ. ಈ ಅವಕಾಶವನ್ನ ಕೇವಲ ರೈತರಷ್ಟೇ ಅಲ್ಲ, ನಾನು ಮೂರು ಸ್ತರಗಳಲ್ಲಿ ಇದನ್ನು ನೋಡ್ಬೋದು. ಒಂದು, ಬೆಳೆಯನ್ನು ಬೆಳೆಯುವಂಥದ್ದು, ರಾ ಮಟೀರಿಯಲ್ ಸಪ್ಲೈ ಸಂಬಂಧಪಟ್ಟಂಥದ್ದು. ಎರಡನೇದಾಗಿ ಸೆಮಿ ಪ್ರಾಸೆಸ್ಡ್ ಡ್ರಗ್ಸ್ ಅನ್ನು ತಯಾರು ಮಾಡುವಂಥದ್ದು. ಇದಕ್ಕೆ ಬಹಳ ಹಣ ಬೇಕಾಗೋದಿಲ್ಲ. ಈಗ ನೀವೇನು ಕ್ಲಸ್ಟರ್ ಅಂತ ಹೇಳಿದ್ರಲ್ಲ, ಅದು ನೂರಕ್ಕೆ ನೂರು ಸರಿ ಇದೆ. ಯಾಕಂದ್ರೆ ಅಷ್ಟು ಗುಣಮಟ್ಟ ಗುಣಮಟ್ಟದ ಯೂನಿಫಾರ್ಮಿಟಿ ಹಾಗೂ ಮತ್ತು ಅದರ ಟನ್ನೇಜ್, ಎಷ್ಟು ಬೆಳೆ ಆರ್ಥಿಕವಾಗಿ ಫೀಸಿಬಲ್ ಆಗುವಷ್ಟು ಬೆಳೆ ಬೇಕಲ್ಲ ಅವರಿಗೆ. ಇದರ ಜೊತೆಗೆ ಈ ಕ್ಲಸ್ಟರ್ಗಳು ಸೇರಿ ಸೆಮಿ ಪ್ರಾಸೆಸ್ಡ್ ಡ್ರಗ್ಸ್ ಅನ್ನ ತಯಾರು ಮಾಡುವಂಥದ್ರ ಬಗ್ಗೆನೂ ಯೋಚನೆ ಮಾಡಬಹುದು. ಇನ್ನು ಆ ಬಗ್ಗೆ ಮಹತ್ವಾಕಾಂಕ್ಷೆ ಇದ್ದವರು ಅಥವಾ ಆ, ಆ ಧೈರ್ಯವನ್ನು ಮಾಡಬಲ್ಲಂಥವರು ಆಯುರ್ವೇದಿಕ್ ಫಾರ್ಮಸಿಗಳನ್ನು ಕೂಡ ಪ್ರಾರಂಭಿಸೋ ಪ್ರಕೃತಿ ಈ ರೀತಿಯಾದ ಈ ರೀತಿಯಾದ ಅನೇಕ ಇಂಡಸ್ಟ್ರಿಗಳು ಕೂಡ ಇದೆ. ನಾವು ಹಿಂದೆ ಬೀಳದೇ ಇರಲಿಕ್ಕೆ, ಸನ್ನಿವೇಶದ ಲಾಭವನ್ನು ಪಡೀಲಿಕ್ಕೆ ಸಮಯ ಪ್ರಸ್ತುತವಾಗಿದೆ ಅಂತ ನಾನು ಅನ್ಕೋತೇನೆ. ಆ ನಿಟ್ಟಿನಲ್ಲಿ ನೀವು ಮಾಡಿದಂಥ ಈ ಪ್ರಯತ್ನ ಅತ್ಯಂತ ಶ್ಲಾಘನೀಯವಾದದ್ದು. ನಾವು ಕೇವಲ ಇವತ್ತಿನ ಕಾರ್ಯಕ್ರಮಕ್ಕೆ ಸೀಮಿತವಾಗಿ ಹೇಳಬೇಕು ಅಂತಂದ್ರೆ, ಅಂದ್ರೆ ಕೃಷಿಕರಿಗಾಗಿ ಆಯುರ್ವೇದ, ನಾನು ಅನ್ಕೋತೇನೆ ಇದು ಬೆಳೆಯನ್ನ ಬೆಳೆಯೋದಕ್ಕೆ ಸೀಮಿತ ಆಗಿ ನೀವು ಇವತ್ತಿನ ಚರ್ಚೆ ಇರ್ತದೆ ಅಂತ ನಾನು ಭಾವಿಸಿ, ಇದರಲ್ಲೂ ಕೂಡ ಅನೇಕ ಸಿದ್ಧತೆಗಳನ್ನ ನಾವು ಮಾಡ್ಕೋಬೇಕಾಗಿದೆ. ಸುಮ್ಮನೆ ರೈತರು, ನೀವು ಹೇಳಿದ್ರಲ್ಲ ಈಗಷ್ಟೇ, ಪ್ಯಾಕೇಜ್ ಆಫ್ ಪ್ರಾಕ್ಟೀಸಸ್ ಇರ್ಬೋದು ಅಥವಾ ಬೆಳೆಯನ್ನ ಬೆಳೆಯುವಂತ ತಂತ್ರಜ್ಞಾನ ಇರ್ಬೋದು, ಎಲ್ಲರಿಗೂ ಗೊತ್ತಿಲ್ಲ, ಎಷ್ಟೋ ಬೆಳೆಗಳಲ್ಲಿ ಅವೈಲೇಬಲ್ ಕೂಡ ಇಲ್ಲ ಪೂರ್ತಿಯಾಗಿ. ಇನ್ನು ಅದರ ಆ, ಏನು ವಿಕಾಸ ನಡೀತಾ ಇದೆ, ಅದರ ಬಗ್ಗೆ ಸಂಶೋಧನೆಗಳು ನಡೀತಾ ಇದೆ. ಹಾಗಾಗಿ ಸರ್ಕಾರ ತನ್ನ ಪ್ರಾಯೋಜಿತ ಸಂಸ್ಥೆಗಳ ಮೂಲಕ ಒಂದು ಆ, ಏನು ಕೋಆರ್ಡಿನೇಟೆಡ್ ವೇದಿಕೆಯನ್ನು ಸಿದ್ಧ ಮಾಡಬೇಕಾಗಿದೆ. ಯಾಕಂದ್ರೆ ಇಲ್ಲಿ ನಾವು ಬೆಳಿಬೇಕು ಅಂತಂದ್ರೆ ತೋಟಗಾರಿಕಾ ಇಲಾಖೆಯವರು, ಕೃಷಿ ಇಲಾಖೆಯವರು, ಜೊತೆಗೆ ಜೊತೆಗೆ ಅರಣ್ಯ ಇಲಾಖೆಯವರು, ಅದರ ಜೊತೆಗೆ kampa ಅಂತ ಸಂಸ್ಥೆಗಳು, ಇವೆಲ್ಲರ ಒಂದು ಆ, ಸಹಯೋಗ ಅದಿಲ್ಲದೆ ಹೋದ್ರೆ ಆಗೋದಿಲ್ಲ. ಯಾಕಂದ್ರೆ ಕೆಲವು ಬೆಳೆಗಳನ್ನ ನೀವು ಆ, ಅರಣ್ಯದಲ್ಲೇ ಬೆಳಿ ಬೆಳಿಬೇಕಾಗ್ಬೋದು, ವಿ ಎಫ್ ಸಿ ಬರ್ತದೆ ಆವಾಗ, ಬೆಟ್ಟಗಳಲ್ಲಿ ಬೆಳಿಬೇಕಾಗ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ, ಅದಕ್ಕೆ ಪ್ಯಾಕೇಜ್ ಆಫ್ ಪ್ರಾಕ್ಟೀಸು, ಅದಕ್ಕೆ ಬೇಕಾದಂಥ ಗೊಬ್ಬರ, ಅದಕ್ಕೆ ಬೇಕಾದಂಥ ಈ ತರ ಔಷಧಗಳನ್ನ ಪೂರೈಸಲಿಕ್ಕೆ ತೋಟಗಾರಿಕಾ ಕೃಷಿ ಇಲಾಖೆಯವರು ಬೇಕಾಗ್ಬೋದು. ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ಗಳನ್ನ, ತಂತ್ರಜ್ಞಾನವನ್ನು ಕೊಡ್ಲಿಕ್ಕೆ ಕ್ಯಾಂಪಾದವ್ರು ಬೇಕಾಗ್ಬೋದು. ಅನೇಕ ಬೆಳೆಗಳನ್ನು ಬೆಳಿಲಿಕ್ಕೆ ಸಾಕಷ್ಟು ಸಬ್ಸಿಡಿ ಹಾಗೂ ಆರ್ಥಿಕ ಸೌಕರ್ಯಗಳು ಕೂಡ ಇದೆ. ಅದರ ಜೊತೆಗೆ ಈ ಕ್ಲಸ್ಟರ್ಗಳನ್ನ ಆರ್ಥಿಕವಾಗಿ ಅವರಿಗೆ ಫೀಡ್ ಮಾಡಲಿಕ್ಕೆ ಬ್ಯಾಂಕ್ಗಳು ಬೇಕಾಗಬಹುದು. ಈ ರೀತಿಯಾದಂಥ ವೇದಿಕೆಗಳನ್ನ ನಾವು ಸಿದ್ಧ ಮಾಡುವಂತ ಅಗತ್ಯ ಇದೆ. ಅದಿದ್ದು ಸರಿಯಾಗಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಉತ್ಪಾದಕರ ಜೊತೆ ನಾವು ಒಂದು ಒಪ್ಪಂದಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಸಾಧ್ಯ ಇದೆ. ಇದರಲ್ಲಿ ಲಾಭವನ್ನು ಗಳಿಸಲಿಕ್ಕೂ ಸಾಧ್ಯ ಇದೆ. ಅದಕ್ಕೂ ಮುಂದೆ ರೈತರು ಸೆಮಿ ಪ್ರಾಸೆಸ್ಡ್ ವಸ್ತುಗಳನ್ನು ಸಿದ್ಧ ಮಾಡಿ ವ್ಯಾಲ್ಯೂ ಅಡಿಷನ್ ಮಾಡೋದ್ರ ಮೂಲಕ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗ್ತದೆ, ಆರ್ಥಿಕ ಸಬಲೀಕರಣನೂ ಆಗ್ತದೆ. ಈ ಎಲ್ಲ ಅವಕಾಶಗಳು ಇವತ್ತಿದೆ. ಸುದೈವದಿಂದ kampa ಮತ್ತು nmbp ಅಂತ ಸಂಸ್ಥೆಗಳು ಈ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಈಗಾಗಲೇ ತಯಾರು ಮಾಡಿದ್ದಾರೆ. ಸರ್ಕಾರ ಸಬ್ಸಿಡಿ ರೂಪದಲ್ಲಿ ಹಣಗಳನ್ನು ಕೂಡ ಕೊಡ್ತಾ ಇದೆ. ಹಾಗಾಗಿ ಇನ್ನೂ ಕೂಡ ನಾವು ಹಿಂದೆ ಬೀಳದೆ ಒಂದು ಆಕ್ಷನ್ ಪ್ಲಾನ್ ಅನ್ನ ನೀವೆಲ್ಲ ಸೇರಿ, ಯಾಕಂದ್ರೆ ಸಾಕಷ್ಟು ಈ ವಿಷಯದಲ್ಲಿ ಸಂಪನ್ಮೂಲವನ್ನ ವಿಷಯದ ರೂಪದಲ್ಲಿ, ಜ್ಞಾನದ ರೂಪದಲ್ಲಿ ಸಂಗ್ರಹ ಮಾಡಿದಂಥವ್ರು ನಮ್ಮ ಮಧ್ಯೆ ಬಹಳ ಜನ ಇದ್ದಾರೆ. ಒಂದು ಕಾರ್ಯಸೂಚಿಯನ್ನ ನೀವು ತಯಾರು ಮಾಡಿಕೊಂಡ್ರೆ ಸರ್ಕಾರದ ಮಟ್ಟದಲ್ಲಿ ನಾವು ಇದನ್ನ ಆ, ಒಂದು ವಯಬಲ್ ಎಂಟರ್ಪ್ರೈಸ್ ರೀತಿಯಲ್ಲಿ, ಅಂದ್ರೆ ಆರ್ಥಿಕವಾಗಿ ನೆಲೆ ಊರಬಲ್ಲಂತ ಒಂದು ಉದ್ದಿಮೆಯ ರೂಪದಲ್ಲಿ ಇದನ್ನು ಮಾಡ್ಲಿಕ್ಕೆ ಅವಕಾಶ ಇದೆ. ನಾವೆಲ್ಲ ಕಾರ್ಯಪ್ರವೃತ್ತ ಆಗಲೇಬೇಕು. ಯಾಕಂದ್ರೆ ಇವತ್ತು ಆ, ಏನ್ ಹೇಳ್ತೀವಿ, ಒಂದು ಗಾದೆ ಇದೆಯಲ್ಲ, ನೆಸೆಸಿಟಿ ಬ್ರೀಡ್ಸ್ ಇನ್ವೆನ್ಷನ್ಸ್ ಅಂತ ಹೇಳಿ. ಸಂಶೋಧನೆಗಳಾಗ್ಲಿಕ್ಕೆ, ಹೊಸ ಹೊಸ ಪ್ರಯೋಗಗಳಾಗ್ಲಿಕ್ಕೆ ಅನಿವಾರ್ಯತೆಯೇ ಅದರ ತಾಯಿ ಅಂತ ಹೇಳಿ. ಅನಿವಾರ್ಯತೆ ಇವತ್ತು ಬಂದಿದೆ ನಮ್ಮ ಬುಡದಲ್ಲೇ ಅನಿವಾರ್ಯತೆ ಇದೆ. ಈ ಅನಿವಾರ್ಯತೆ ಇದ್ದಾಗ ಒಂದ್ ಕಡೆ ಅನಿವಾರ್ಯತೆ, ಇನ್ನೊಂದ್ ಕಡೆ ವೈಭವೋಪೇತವಾಗಿ ಹೊರಟಂತ ಒಂದು ಬ್ಯಾಂಡ್ ವ್ಯಾಗನ್, ಒಂದು ಮೆರವಣಿಗೆ ಈ ಆಯುರ್ವೇದದ ಇದರ ಇಂಡಸ್ಟ್ರಿ, ಎರಡು ಒಂದಕ್ಕೊಂದು ಪೂರಕವಾಗಿದೆ. ನಾವು ಹಿಂದೆ ಬೀಳೋದು ಬೇಡ, ಇದರಲ್ಲಿ ತೊಡಗಿಕೊಳ್ಳೋಣ. ಅದರ ಜೊತೆಗೆ ಇನ್ನೊಂದು ಮಾತನ್ನ ನಾನು ಹೇಳಿಕ್ ಬಯಸ್ತೇನೆ. ನಮ್ಮ ಮಹಾವಿದ್ಯಾಲಯ ಸುಮಾರು ಇಪ್ಪತ್ತಾರು ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಇದು ಕೇವಲ Dhanvantari Ayurveda college and hospital ಅಲ್ಲ, Dhanvantari Ayurveda college hospital and research centre. Ayush ಪ್ರಾಯೋಜಿತವಾಗಿ ಅನೇಕ ಸಂಶೋಧನೆಗಳನ್ನ ನಡೆಸಲಿಕ್ಕೆ ನಮಗೆ ಮ್ಯಾಂಡೇಟು ಇದೆ, ನಮ್ಮ ಇಚ್ಛೆ ಕೂಡ ಇದೆ. ಅದರಲ್ಲಿ ಸುಮಾರು ಐವತ್ತೈದು ಜನ ಪರಿಣಿತ ಎಂ ಡಿ ಆದಂತ ವೈದ್ಯರು ನಮ್ಮಲ್ಲಿ ಅದರಲ್ಲಿ ರಸಶಾಸ್ತ್ರ, ಭೈಷಜ ಕಲ್ಪನಾ, ದ್ರವ್ಯಗುಣ, ಈ ಬೇರೆ ಬೇರೆ ವಿಧದಲ್ಲಿ ನುರಿತ ವೈದ್ಯರುಗಳು ಸಂಶೋಧನೆ ಮಾಡಲಿಕ್ಕೆ ತಯಾರಿದ್ದಾರೆ. ಈಗ ಇವೆಲ್ಲ ಸೇರಿ ನಮ್ಮ ಮಹಾವಿದ್ಯಾಲಯಕ್ಕೆ ಸಂಬಂಧಪಟ್ಟಂತ ಏನು ಅದಕ್ಕೆ ಅದರದ ಆಯುರ್ವೇದದ ವ್ಯಾಪ್ತಿಗೆ ಬರುವಂಥದ್ದು ಫಾರ್ಮಕಾಗ್ನೋಸಿ ಇರ್ಬೋದು, ಫಾರ್ಮಕಾಲಜಿ ಇರ್ಬೋದು, ಅಥವಾ ಆಯುರ್ ಅದು ಧಾತುಗಳ ಅದರಲ್ಲಿ ಏನಿದೆ ಹೇಳುವಂಥದ್ದು, ಅದರ ಆಯುರ್ವೇದದ ಪರಿಣಾಮಗಳೇನು ಹೇಳುವಂಥದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ಸಂಶೋಧನಾತ್ಮಕ ಚಟುವಟಿಕೆಗಳನ್ನು ತೆಗೆದುಕೊಳ್ಳಿಕ್ಕೆ ನಮ್ಮ ಕಾಲೇಜು ತುದಿಗಾಲಲ್ಲಿದೆ. ಅದರ ಬಳಸೋ ಅದನ್ನು ಬಳಸ್ಕೊಳ್ಳುವಂಥ ಕೆಲಸವನ್ನು ನೀವು ಮಾಡಬೇಕು.